ಕೆಲವು ವಿಷಯಗಳನ್ನು ಅವರು ಬಿಟ್ಟಿದ್ದನ್ನು ನಾನು ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಕಾಡಗೋಡಿ ದಿನ್ನೂರು ಫಾರೆಸ್ಟ್ ಲ್ಯಾಂಡ್ ಅಂತೇಳಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ಅಧಿಕಾರಿಗಳು
ಕಳ್ಸೋಣ ಅವ್ನು ಯಾರೋ ಒಬ್ಬ ಬರ
ಪೊಲೀಸ್ನವರ ಸಹಕಾರ ತೆಗೆದುಕೊಂಡು ಆ ದಿನ್ನೂರಿನ ಎಲ್ಲ ನೂರಕ್ಕೆ ನೂರರಷ್ಟು ದಲಿತ ಸಮುದಾಯಗಳಿರ್ತಕ್ಕಂಥ ಜಾಗವನ್ನ ಸುಮಾರು ನೂರು ಇಪ್ಪತ್ತು ಎಕರೆಗೆ ಸಣ್ಣ ಪುಟ್ಟ ಮನೆಗಳನ್ನೆಲ್ಲ ಧ್ವಂಸ ಮಾಡಿ
ನೀವು ಬರ್ರಿ ಇಲ್ಲಿ ಪೊಲೀಸ್ನವರೇ, ಕಳಿಸ್ರಿ.
ಆ ಜಮೀನುಗಳನ್ನ ಕಬ್ಜಾ ಮಾಡಿ ಆ ದಲಿತ ಸಮುದಾಯಗಳಿಗೆ ಅನ್ಯಾಯ ಮಾಡಿದೆ. ಈ ವಿಚಾರ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಾಗಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಆ ಜಮೀನು ಏಳುನೂರ ಹನ್ನೊಂದು ಎಕರೆ ಜಮೀನನ್ನ ದಲಿತ ಸಮುದಾಯದ ಆ ಜನರಿಗೆ ವಿತರಣೆ ಮಾಡಿದ್ದಂಥ ಜಾಗ. ಇದರಲ್ಲಿ ಕೆ I D B ಸುಮಾರು ಇನ್ನೂರ ಐವತ್ತು ಎಕರೆ ನೋಟಿಫಿಕೇಶನ್ ಹಾಕಿ ಆ ಜಮೀನುಗಳನ್ನು ತೆಗೆದುಕೊಂಡು
ಯಾವ ಬಾಯ್ ಬಿಟ್ಕೊಂಡ್ರೆ ನಿಮ್ಮ ಎಂಟ್ರಿ ಕಳ್ಸ ಸೈಡ್ಗೆ
ಅದೇ ಜನರಿಗೆ ಕಾಂಪನ್ಸೇಷನ್ ಕೂಡ ಮೂವತ್ತು ಸಾವಿರದಂತೆ ಒಂದು ಎಕರೆಗೆ ಕೊಡಲಾಗಿದೆ.
ಏ ಸೈಡ್ ಬರ.
ರೈಲ್ವೆ ಇಲಾಖೆ ಕೊಡಲಾಗಿದೆ ಇನ್ನೂರ ಐವತ್ತು ಎಕರೆ, ಪೊಲೀಸ್ ಸ್ಟೇಷನ್ಗೆ, ಮೆಟ್ರೋಗೆ, ಬೇರೆ ಬೇರೆ ಇಂಡಸ್ಟ್ರಿಗಳಿಗೆ ಇದೆಲ್ಲ ಆಗಿ ಅಲ್ಲಿ ಈಗ ನೇಚರ್, ಫಾರೆಸ್ಟ್ ನೇಚರೇ ಇಲ್ಲದೆ ಇರ್ತಕ್ಕಂಥ ಜಾಗವನ್ನ ಯಾವುದೋ ಕೋರ್ಟ್, ಸುಪ್ರೀಂ ಕೋರ್ಟಿನ ಒಂದು ಆದೇಶವನ್ನು ಹಿಡ್ಕೊಂಡು ಇವರು ದಲಿತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಮಾಡಿದರು.
ಬಾಯ್ ಬಿಟ್ಕೊಂಡವನೆ ಸೈಡ್ ಕಳ್ಸ. ಅವನೇ ಅವ್ನು ಯಾರೋ
ಇದರಲ್ಲಿ ಚೀಫ್ ಸೆಕ್ರೆಟರಿ ಅವರು ಸ್ಪೆಷಲ್ ಟೀಮ್ ಮಾಡಿ ಪರಿಶೀಲನೆ ಮಾಡಬೇಕಾಗಿತ್ತು. ಅದು ಮಾಡದೆ ಸೊಮೋಟೋ ಫಾರೆಸ್ಟ್ನವರಿಗೆ ತಗೊಂಡಿದ್ದಾರೆ ಅಂದಮೇಲೆ ಅವರ ಮೇಲೆ ಅಟ್ರಾಸಿಟಿ ಆಕ್ಟ್ನಲ್ಲಿ ಕೇಸ್ ಹಾಕಬೇಕು ಅಂತ ನಾನು ಮನವಿ ಮಾಡಿದೆ. ಮುಖ್ಯಮಂತ್ರಿಗಳು ಅದಕ್ಕೆ ಒಪ್ಪಿ ಡಿ ಜಿ ಅವರಿಗೆ ಹೇಳಿದ್ದಾರೆ, ಕಂಪ್ಲೇಂಟ್ ತಗೊಳ್ಳಿ, ಯಾವ ಆಫೀಸರ್ಗಳು ಇದರಲ್ಲಿ ಭಾಗಿಯಾಗಿದ್ರು ಅವರನ್ನೆಲ್ಲನೂ ಅಟ್ರಾಸಿಟಿ ಆಕ್ಟ್ನಲ್ಲಿ ಕೇಸ್ ಹಾಕಬೇಕು ಅಂತ ಅವ್ರಿಗೂ ಹೇಳಿದ್ದಾರೆ. ಮತ್ತೆ ಚೀಫ್ ಸೆಕ್ರೆಟರಿಗೆ ಇನ್ನೊಂದು ನಾವು ಮನವಿ ಕೊಡಬೇಕು, ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ಯಾವ ಅಧಿಕಾರಿಗಳು ಬಂದು ಮತ್ತೆ ತೊಂದರೆ ಕೊಡದೇ ಇರೋ ರೀತಿ ನೋಡ್ಕೊಳ್ಬೇಕು ಅಂತಕ್ಕಂಥದ್ದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಇದು ಸಭೆಯಲ್ಲಿ ಆಗಿರ್ತಕ್ಕಂಥದ್ದು. ಮತ್ತೆ ಈ ಅಟ್ರಾಸಿಟಿ ಕೇಸ್ಗಳಲ್ಲಿ ಇದುವರೆಗೂ ಮೂರು ಪರ್ಸೆಂಟ್ ಕೂಡ ಯಾರಿಗೂ ಶಿಕ್ಷೆ ಆಗಿಲ್ಲ. ಇದು ಬಹುದಿನಗಳಿಂದ ಹೀಗೆ ನಡೆದು ಬರ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನೋಡಿ, ಪರಿಶಿಷ್ಟ ಜಾತಿ ವರ್ಗಗಳ ಮೇಲೆ ಈ ರೀತಿಯ ದೌರ್ಜನ್ಯಗಳು ಆಗಬಾರ್ದು ಅನ್ನೋದಾದ್ರೆ ಆ ಜನಾಂಗಗಳ ಮೇಲೆ ಅನ್ಯರಿಗೆ ಪ್ರೀತಿ ಬರಬೇಕು. ಪ್ರೀತಿ ಬರೋದು ಅಷ್ಟು ಸುಲಭ ಆಗೋದಿಲ್ಲ. ಯಾಕೆಂತಂದ್ರೆ ಅವರು ಬಡವರು. ಒಂದು ಸಮಯ ಪ್ರೀತಿ ಇಲ್ಲ ಅಂತಂದ್ರೆ ಅವರ ವಿರುದ್ಧವಾಗಿ ಏನು ಈ ರೀತಿಯ ಕ್ರಮ ಜರುಗಿಸ್ತಾರೆ, ಅವರಿಗೆ ಭಯ ಆದರೂ ಬರಬೇಕು.
ಪ್ರೀತಿಯಂತೂ ಇಲ್ಲ, ಭಯ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ವಿಜಯ್ ಕುಮಾರ್ ಅಂತಕ್ಕಂಥವ್ರು ಆ ಮಂಡ್ಯ ಜಿಲ್ಲೆಯಲ್ಲಿ ಒಬ್ಬರನ್ನ ಬೆಂಕಿ ಹಾಕಿ ಸುಟ್ಟಾಕಲಾಗತ್ತೆ. ಅದನ್ನ ಅಲ್ಲಿಯ ಪ್ರಭಾವಿ ಜನಗಳೆಲ್ಲ ಸೇರಿ ಏನ್ ಮಾಡ್ತಾರೆ, ಅದು ಸೂಸೈಡ್ ಅಂತ ಮಾಡ್ತಾರೆ. ಪೊಲೀಸ್ನವರೇ ಕೊನೆಯಲ್ಲಿ ಆ ಹೆಣವನ್ನ ಊತ್ರೆ ಮತ್ತೆ ಎಲ್ಲಾದರೂ ಅದನ್ನು ತೆಗೆದು ಪರೀಕ್ಷೆಗೊಳಪಡಿಸ್ಬೋದು, ಆದ್ರಿಂದಾಗಿ ಸುಟ್ಟೇ ಹಾಕ್ಬಿಡೋಣ ಅಂತೇಳಿ ಪೊಲೀಸ್ನವರೇ ಸ್ವತಃ ನಿಂತು ಆ ಹೆಣವನ್ನು ಸುಟ್ಟಾಕ್ಬಿಡ್ತಾರೆ. ಅಂದಮೇಲೆ ಅದಕ್ಕೆ ಯಾವುದೇ ಪುರಾವೆ ಸಿಗಲ್ಲ. ಆಮೇಲೆ ಈ ರೀತಿ ದೌರ್ಜನ್ಯ ಕಾಯ್ದೆಗಳು ಇವತ್ತು ಬರೀ ಬೇರೆಯವರ ಒತ್ತಡದಿಂದ ಹಾಳಾಗಿ ಹೋಗ್ತವೆ. ದೌರ್ಜನ್ಯ ಕಾನೂನಿನಲ್ಲಿ ಮಾತ್ರ ಇದೆ, ಆದರೆ ಜನರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತಕ್ಕಂಥದ್ದನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ನಾವೆಲ್ಲರೂ ತಂದಿದ್ದೇವೆ. ಅದರ ಬಗ್ಗೆಯೂ ಕೂಡ ತೀಕ್ಷ್ಣ ಕ್ರಮ ಜರುಗಿಸಬೇಕು ಅಂತೇಳಿ ಹೇಳಿದ್ದಾರೆ. ಹೀಗೆ ಹಲವು ವಿಚಾರಗಳ ಚರ್ಚೆ ಆಗಿದೆ. ಎಲ್ಲಕ್ಕೂ ಇಲ್ಲಿ ಮಾತಿನಂತೆ ನಡೆದರೆ ಸಮಸ್ಯೆಗಳೇ ಇರೋದಿಲ್ಲ. ಆದರೆ ಇಲಾಖೆಗಳೇ ಬೇರೆ ಬೇರೆಯವರ ಜೊತೆಯಲ್ಲಿ ಸೇರಿ ಕೇಸುಗಳು ಬಂದಾಗ ಮುಚ್ಚಾಕ್ತಕ್ಕಂಥದ್ದು, ಒಂದು ಕೇಸ್ ಕೊಟ್ಟಾಗ ಅದಕ್ಕೆ ಕೌಂಟರ್ ಕೇಸ್ ಕೊಡೋದು, ಈ ರೀತಿ ಕೆಲಸಗಳನ್ನು ಮಾಡಿ ಇದಕ್ಕಿರ್ತಕ್ಕಂಥ ಶಕ್ತಿಯನ್ನೇ ಕುಂದಿಸ್ತಾ ಇದ್ದಾರೆ. ಇದೆಲ್ಲಕ್ಕಿಂತ ಮಿಗಿಲಾಗಿ ಸುಳ್ಳು ಜಾತಿ ಪತ್ರಗಳ ಬಗ್ಗೆ ಒಂದು ವಿಚಾರ ಬಂತು ಇವತ್ತು. ಅದು ಬಂದಾಗ ತೀವ್ರವಾದ ಕ್ರಮ ಜರುಗಿಸಬೇಕು ಅಂತ ಕೇಳಿದ್ರು. ಆಗ ಕೆ ಎಚ್ ಮುನಿಯಪ್ಪನವರು ನಾವೆಲ್ಲ ಒಂದು ಮಾತನ್ನು ಕೇಳಿದ್ವಿ. ಕೊಟ್ಟೂರು ಮಂಜುನಾಥ್ ಈಗ ಶಾಸಕರಿದ್ದಾರೆ, ಅವರು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಆಯಿತು ಅವ್ರ ಮೇಲೆ. ಅಲ್ಲಿ ಅವರು ಸುಳ್ಳು ಜಾತಿ ಪತ್ರವನ್ನ ಪಡೆದಿದ್ದಾರೆ ಅಂತಕ್ಕಂಥದ್ದು ಸಾಬೀತಾಯಿತು. ಕೋರ್ಟ್ ಆದೇಶ ಬಂದರೂ ಕೂಡ.